ಇಂಥ ಒಂದು ವಿಮಲ ಬ್ರಹ್ಮ ಸಾಕ್ಷಾತ್ಕಾರ ಆಗ್ಬೇಕಾದ್ರ ಅವ್ರು ಗುರುಲಿಂಗಮರ ಒಟ್ಟ ಎರಡು ಮಾತು ಹೇಳ್ಯಾರ. When flower sleeps on us, that will be our last day. Success is measured by others. ನೀವು ಎಷ್ಟು ಕೋಟಿ ಗಳಿಸಿರಿ ಅನ್ನೋದು ಜನ ಅಳಿತೈತಿ. ಹಕ್ಸಲೆ ಹತ್ತಿರ ಭಸ್ಮ ತತ್ವಜ್ಞಾನಿ ಒಂದು ಮಾತನ್ನು ಹೇಳ್ತಾನೆ. Be careful, your body is the living temple of God ಅಂತಾನ. ನೀವು ಬಹಳ ಎಚ್ಚರಿಕೆಯಿಂದಿರ್ರಿ. ನಾಡುವಿನ ಮೂಲ ಭೂಮಿ, ಭೂಮಿ ಮೂಲ ನೀರು, ನೀರಿನ ಮೂಲ ಅಗ್ನಿ, ಅಗ್ನಿಯ ಮೂಲ ವಾಯು, ವಾಯುವಿನ ಮೂಲ ಆಕಾಶ, ಆಕಾಶದ ಮೂಲ ಅಂತರಾತ್ಮ, ಅಂತರಾತ್ಮನ ಮೂಲ. ಯಾವಾಗ ಮನುಷ್ಯ ಹುಟ್ಟುತ್ತಾನೋ ಹೂವಿನ ಗತೆ ಹಾಸಿಗೆ ಮಾಡ್ತಾರೋ ಅಂತ ಹೂವಿಂದ ಹಾಸಿಗೆ ಮಾಡಿ ಮಲಗಿಸ್ತಾರೆ. ಅದು ಮೊದಲನೇ ದಿವಸ. When flower sleeps on us, that will be our last day ಅಂತ. ಯಾವಾಗ ಹೂ ನಮ್ಮ ಮೇಲೆ ಮಣ್ಕೋತತಿ ಅದು ಕಡೆ ದಿವಸ. ಮುಂಜಾನೆ ಸಂಜೆಗೆ ಮಾಡಿ ಹೋಗ್ತಕ್ಕಂತ ಹೂವು ನಗನಗ್ತಾ ಇರ್ಬೇಕಾದ್ರ ನಾವು ನೂರು ವರ್ಷ ಬಾಳ್ತಕ್ಕಂಥವ್ರು ನಾವ್ಯಾಕೆ ನಗಬಾರ್ದು, ನಕ್ಕೋತ ಇರಬಾರ್ದು ಅಂತ ಕೇಳ್ತಾರೆ. ಹಂಗ ಇಲ್ಲಿ ಗುರುಪಾದದವರು ಯಾವಾಗಲೂ ಹಸನ್ಮುಖಿ ಸದಾ ಸುಖಿಗಳು. ಅದಕ್ಕೆ ಅವ್ರ ಜೀವನ ಎಂತದಪ್ಪ ಅಂತ ಕೇಳಿದ್ರ, a satisfied life is better than successful life ಅಂತ. ಯಶಸ್ವಿ ಜೀವನಕ್ಕಿಂತ ನೆಮ್ಮದಿದಾಯಕ ಜೀವನ ಶ್ರೇಷ್ಠ. ಅವ್ರದ್ದು ನೆಮ್ಮದಿದಾಯಕ ಜೀವನ. Success is measured by others. ನೀವು ಎಷ್ಟು ಕೋಟಿ ಗಳಿಸಿರಿ ಅನ್ನೋದು ಜನ ಅಳಿತೈತಿ. But satisfaction is measured by our own soul, mind and heart ಅಂತ. ನೀವು ಎಷ್ಟು ತೃಪ್ತ ಅನ್ನೋದು ನಿಮ್ಮ ಹೃದಯ, ನಿಮ್ಮ ಆತ್ಮ, ನಿಮ್ಮ ಮನಸ್ಸು ಗೊತ್ತು ಮಾಡ್ತಿರ್ತಾರೆ. ಆದ್ರೆ ಇಲ್ಲಿ ಎಲ್ಲರಿಗೆ ಅವ್ರ ಜೀವನ ಇದ ಯಶಸ್ವಿ ಜೀವನ ಹೌದು, ತೃಪ್ತಿದಾಯಕ ಜೀವನ ಹೌದು. ಈಗ ಬಹಳ ಕಡೆ ಏನಾಗೈತಿ, ಸಂಪತ್ತು ಸಾಕಷ್ಟತಿ, ಸಮಾಧಾನ ಇಲ್ಲ. ಆಮೇಲೆ ಆಯುಷ್ ರಗಡೈತಿ, ನೂರು ವರ್ಷ ಗಂಟ್ಲೆ ಬಾಳುದು, ಅಲ್ಲಿ ನೋವು ನೋವಾಗತೈತಿ, ಇಲ್ಲಿ ನೋವು ಯಾಕತೈತಿ ನೋಡು, ಆರೋಗ್ಯನ ಸರಿ. ಆಮೇಲೆ ಗಂಡ ಹೆಂಡತಿ ಸಂಬಂಧ ಐತಿ, ಆದ್ರ ಪ್ರೀತಿನೇ ಇಲ್ಲ. ಅದಕ್ಕ ಸಮಾಧಾನ ಶ್ರೇಷ್ಠ ಸಂಪತ್ತ, ಆರೋಗ್ಯವೇ ಶ್ರೇಷ್ಠ ಉಡುಗೊರೆ. ಅದಕ್ಕೆ ಆರೋಗ್ಯ ಸರಿ ಅಂದ್ರೆ ಏನ್ ಮಾಡೋದು? If health is lost, something is lost ಅಂತ. ಆರೋಗ್ಯ ಕಳ್ಕೊಂಡ್ರೆ ಕೈ ಆ ಕಾಲ ಹೋದ್ರೆ ಹೊಳ್ಳಿ ಬರಂಗಿಲ್ಲ. If character is lost, everything is lost. ನಾವು ಆ ಶೀಲವನ್ನು ಕಳ್ಕೊಂಡ್ರ ಶೂಲಕ್ಕೆ ಹೋದಂಗತ್ತೆ. ಇಂಥ ಒಂದು ವಿಮಲ ಬ್ರಹ್ಮ ಸಾಕ್ಷಾತ್ಕಾರ ಆಗ್ಬೇಕಾದ್ರ ಅವ್ರು ಗುರುಲಿಂಗಮರ ಒಟ್ಟ ಎರಡು ಮಾತು ಹೇಳ್ಯಾರ. ಶುದ್ಧ ನೀತಿ, ಅಖಂಡ ಧ್ಯಾನ, ಇವೆರಡಿದ್ರ ಬ್ರಹ್ಮಜ್ಞಾನ ಆಕತೈತಿ. ಹೃದಯ ಪರಿಶುದ್ಧಿಯೇ ಬ್ರಹ್ಮ ಪ್ರಾಪ್ತಿಗೆ ಬೀಜ ಮಂತ್ರ. We have all headed towards perfection, purity is perfection ಅಂತ. ನಾವೆಲ್ಲರೂ ಪರಿಪೂರ್ಣತೆಗೆ ಹೊರಟಿವೆ, ಅದಕ್ಕ ಪವಿತ್ರತೆ ಪರಿಪೂರ್ಣತೆ. ನಮ್ಮ ವ್ಯಕ್ತಿತ್ವ ಹೆಂಗಿರ್ಬೇಕು? ತ್ರಿಕರಣ ಶುದ್ಧಿ ಬೇಕಂತಾರ. The law of life eternal, ಶಾಶ್ವತ ಜೀವನದ ಒಂದು ನಿಯಮ ಐತಿರ್ತಾರೆ, ಅದೇ ತ್ರಿಶೂಲ ನಿಯಮ.
ಅದೇ ಲಕ್ಷ್ಮಣ ರೇಖೆಗಳು. ಹಂಗ ತ್ರಿಶೂಲ ನೇಮ್ ಹೇಳ್ತತಿ ರಿಲಿಜನ್, ಟ್ರುತ್ ಅಂಡ್ ಜಸ್ಟಿಸ್. ನಮಗಿಂದು ಬೇಕಾಗಿರ್ಬೋದು ಧರ್ಮದ ನಡೆ ಅಂದ್ರೆ ಕೈ ಸುದ್ದ ಬೇಕು. ಈ ಕೈ ಏನ್ ಮಾಡ್ತತಿ? ಇನ್ನೊಬ್ರ ಜೀವ ತೆಗಿತೈತಿ, ಆಮೇಲೆ ಇನ್ನೊಬ್ರ ಸಾಮಾನು ತುಡು ಮಾಡ್ತೈತಿ. ಇದನ್ನ ಬಿಟ್ಟು ದಾನ ಧರ್ಮ ಮಾಡ್ಬೇಕು, ಸತ್ಕಾರ್ಯಗಳನ್ನು ಮಾಡ್ಬೇಕು ಕೈ, ಅವಾಗ ಕೈ ಸುದ್ದ. ಇನ್ನು ಬಾಯಿ ಸುದ್ದಾಗ್ಬೇಕು. ಬಾಯಿ ಏನ್ ಮಾಡ್ತತಿ? ಸುಳ್ಳು ಹೇಳ್ತತಿ, ನಿಂದ ಮಾಡ್ತತಿ, ಮನಸ್ಸು ಬಂದಾಗ ಬೈತತಿ. ಏನ್ರಿ ಅವ್ರ ಮನಸ್ಸು ಬಂದಾಗ ಬೈದ್ರು ಅವ್ರ ಜೀವ ತೆಗೆದ್ಬಿಟ್ಟು. ಆಮೇಲೆ ಇದಕ್ಕ ಹಸಿವಾದಾಗ ಅನ್ನ ಹಾಕ್ಬೇಕು, ನೀರಡಿಕಾದಾಗ ನೀರು, ರೋಗ ಬಂದ್ರೆ ಔಷಧ. ಇಟ್ ಬಿಟ್ರೆ ಏನು ಹಾಕ್ಬಾರ್ದು ನಾವು. ಹಕ್ಸಲೇ ತಿಳೋ ಭಸ್ಮ ತತ್ವಜ್ಞಾನಿ ಒಂದು ಮಾತನ್ನ ಹೇಳ್ತಾನೆ, be careful, your body is the living temple of God ಅಂತ. ನೀವು ಬಹಳ ಎಚ್ಚರಿಕೆಯಿಂದಿರ್ರಿ, ಈ ಶರೀರ ಅಂದ್ರೆ ದೇವರ ಜೀವಂತ ಗುಡಿ, ಇದ್ರೊಳಗೆ ಜೀವಂತ ದೇವರ ಅದಾನ ಅಂದ್ರೆ ಇದನ್ನ ಎಷ್ಟು ಸ್ವಚ್ಛ ಇಡ್ಬೇಕು ನಾವ. ಅದಕ್ಕ ಹೃದಯ ಪರಿಶುದ್ಧಿ ಬ್ರಹ್ಮ ಪ್ರಾಪ್ತಿಗೆ ಬೀಜ ಮಂತ್ರ ಸ್ವಾಮಿ ರಾಮತೀರ್ಥ. ನಮ್ಮ ಹೃದಯ ಹೆಂಗಿರ್ಬೇಕು? ಈಗ ಹುಟ್ಟಿದ ಕೂಸಿನ ಗತೆ. ಮೊದಲು ನಾವು ಹಂಗಿದ್ದೀವು. ಅದಕ್ಕ ಮುಕ್ತಿ ಪ್ರಾಪ್ತಿ ಆಗ್ಬೇಕಾದ್ರ ಮರಳಿ ಮಗು ಆಗ್ಬೇಕು, ಮಗುವಾಗಿ ಮುಕ್ತಿ ಪಡ್ಕೋಬೇಕು. ಅದಕ್ಕೆ ಹೇಳ್ತಾರ ಅವರು, ಆಸೆಯ ನಳಿದು ಮನಸ್ಸಿನ ಹೀಸಿಕೆ ತೊಳೆದ್ರಿ, ಹೀಸಿಕೆ ತೊಳೆದ್ರಿ ಈಶ್ವರ ಸಾಕ್ಷಾತ್ಕಾರ ಆ ಕ್ಷಣಕ್ಕಣ. ಅಹಂ ಹೋಗಿ ಸುಮ್ಮಿದ್ರ ಬ್ರಹ್ಮ ಅದೇ ಕ್ಷಣಕ್ಕ. ಗರ್ ಹೋಗಿ ಅರು ಹಿಡ್ಕೊಂಡ್ರ ಅದೇ ಕ್ಷಣಕ್ಕ ಗುರುವಿನ ಸಾಕ್ಷಾತ್ಕಾರ, ಗುರು ಒಲಿತಾನ. ಅದಕ್ಕ ನಮ್ಮ ನಿಮ್ಗೆ ಏನ್ ಬೇಕಾಗೈತಿ ಇಲ್ಲಿ? ವಿಮಲ ಬ್ರಹ್ಮದ ಪರಮ ಶಾಂತಿ. There is but one reality, that is God. ಈ ಜಗತ್ತಿನಲ್ಲಿ ಒಂದೇ ಒಂದು ಸತ್ಯ, ಆ ಸತ್ಯವೇ ದೇವರು, ಅದುವೇ ಓಂಕಾರ, ಅದುವೇ ನಾವು, ಅದುವೇ ನೀವು ಅಂತ ಇದು ಒಂದೇ. ಅದೆಲ್ಲೈತಪ್ಪ ಅಂದ್ರ ಎಲ್ಲರಲ್ಲಿ, ಎಲ್ಲದರಲ್ಲಿ, ಎಲ್ಲೆಲ್ಲಿ ತುಂಬೈತೆ. ಈಗ ಇಲ್ಲಿ ಪೆಂಡಾಲ್ ಐತಿ, ಇದ್ರ ಒಳಗಿನ ಆಕಾಶ, ಹೊರಗಿನ ಆಕಾಶ. ಈ ಪೆಂಡಾಲ್ ತೆಗೆದ್ಬಿಟ್ರ ಅಖಂಡ. ಹಂಗ ಒಂದೇ ಬ್ರಹ್ಮ. ಮಾಯಾ ಅಂತಕ್ಕಂಥ ಗಾಳಿಯ ಹೊಡೆತಕ್ಕೆ ಆ ವಿಮಲ ಬ್ರಹ್ಮ ಅಂತಕ್ಕಂಥ ಸತ್ಯ ಸಾಗರದಲ್ಲಿ ಅನೇಕ ತೆರೆ ನೊರೆ ಗುಳ್ಳೆಗಳು, ಈ ಏನು ಪಂಚಮಹಾಭೂತಗಳು, ಅನಂತ ಜೀವರಾಶಿಗಳದಾವ, ಈ ರೀತಿ ಕಾಣಿಸ್ತಾ ಹೋಗ್ತಾವೆ. ಅದು ಇರುವುದೆಲ್ಲ ಏನೈತಿ ಒಂದ. ಅದನ್ನ ನಾವಿಲ್ಲಿ ಅರ್ಥ ಮಾಡ್ಬೋದು. ಅದು ಯಾವಾಗ ಸಾಧ್ಯತೆ? ಅಂತರ್ಮುಖಿ ಸದಾ ಸುಖಿ, ಬಹಿರ್ಮುಖಿ ಸದಾ ದುಃಖಿ. ನಾವು ಒಳಮುಖವಾದಾಗ ಅದಕ್ಕೆ ಬ್ರಹ್ಮಜ್ಞಾನ ಯಾವಾಗ ಸಾಧ್ಯ ಆಕೈತಿ? ವಿಮಲ ಬ್ರಹ್ಮವನ್ನ ಆ ಸಮಸ್ತ ಸಮರ್ಥನೆ ಹೇಳ್ತಾರೋ, ವಿಮಲ ಬ್ರಹ್ಮ, ವಿಮಲ ಬ್ರಹ್ಮಜ್ಞಾನ, ವಿಮಲ ಬ್ರಹ್ಮಜ್ಞಾನದ ಸಾಧನಗಳು, ವಿಮಲ ಬ್ರಹ್ಮಜ್ಞಾನದಿಂದ ಏನ್ ಪ್ರಯೋಜನ? ವಿಮಲ ಬ್ರಹ್ಮ ಅಂದ್ರ ದೃಷ್ಟಿಸ ದಿಸೆ ಮನಾಸ ಭಾಸೆ ತಿತಿಕೆ ಕಾಲಾಂತರಿ ನಾಸೆ ಮನೋನಿ ದೃಶ್ಯಾತೀತ ಸೇ ಪರಬ್ರಹ್ಮತೆ. ಯಾವ್ದು ಮಾನವನ ಕಣ್ಣಿಗೆ ಕಾಣ್ತತೆ, ಮನಸ್ಸಿಗೆ ಭಾಸ ಆಕತಿ, ಅದು ಕಾಲಾಂತರದಲ್ಲಿ ನಾಶ ಆಕತಿ. ಈ ದೃಶ್ಯ ಭಾಸಾತೀತವಾದದ್ದು ಏನತ್ಲ ಅದ ವಿಮಲ.
ಅದು ನಮ್ಮ ನಿಮ್ಮೆಲ್ಲರೂ ಮೂಡಿಸ್ತದೆ. ಅದಕ್ಕೆ ಅವ್ರು ಸಮರ್ಥ ಬರೀತಾರೋ, ಪ್ರಜ್ಞಾವಂತ ಆಣಿ ಅನನ್ಯ ತಯಾಸನರಿಗೆ ಏಕಕ್ಷಣ ಅನನ್ಯ ಭಾವಾರ್ಥ ಪ್ರಜ್ಞಾ ಕೋಟಿ. ಯಾರಲ್ಲಿ ಸೂಕ್ಷ್ಮ ಬುದ್ಧಿ ವಿಶಾಲ ಹೃದಯ ಐತಿ, ಆ ಕ್ಷಣಕ್ಕೆ ನಾವು ಬ್ರಹ್ಮಜ್ಞಾನ. ಅದಕ್ಕೆ ಸೋದಿತ ಆಪಲೇ ಮೂಲ ಸ್ಥಾನ ಸಹಜತೆ ಒಡೆಯ ಅಜ್ಞಾನ ಯಾ ನಾವು ಮನಜೆ ಬ್ರಹ್ಮಜ್ಞಾನ ಮೋಕ್ಷದಾಯಕ. Man is link between God and dog. ಜೀವಡಿ god ಅಂದ್ರೆ ದೇವ್ರ, ಅದನ್ನ ತಿರುಗಿ ಬರೆದ್ರೆ ಏನಕತಿ? ಡಿ ಒ ಜಿ ಡಾಗ್ ಅಂದ್ರೆ ನಾಯಿ. ಮನುಷ್ಯ ನಡುವುದಾನ ನೀವು ಮನುಷ್ಯ ಬಂದಾಗ ಬಂದ್ರ ಡಾಗ್ ಅಂದ್ರ ನಾಯಿ ಅಂತ ಮೈದಪ್ಪ ಅಂತಿಲ್ಲ ನೀವು. ಅವ ಹಿಂದೆ ಹೊಳ್ಳಿ ದಯಾ ಕ್ಷಮಾ ಶಾಂತಿ ಬೆಳೆಸ್ಕೊಂಡ್ರ ಅವ ದೇವ್ರಿ, ಲಿವಿಂಗ್ ಗಾಡ್ ಅಂತೀರಿ. ಅಂದ್ರೆ ಮನುಷ್ಯಾಗ ದೇವರಾಗೋ ಸಾಧ್ಯತೆ ಇರ್ತೈತಿ, ಆಮೇಲೆ ದೆವ್ವ ಆಗೋ ಸಾಧ್ಯತೆ ಇರ್ತ, ಎರಡು. ಅದಕ್ಕ ಅವ ಜಾನ್ ಮಿಲ್ಟನ್ ಹೇಳ್ತಾನೆ, our mind can make hell as heaven and heaven as hell. ನಾವು ಮನಸ್ಸು ಸ್ವರ್ಗವನ್ನು ನರಕವನ್ನಾಗಿ ಮಾಡ್ತೈತೆ, ನರಕವನ್ನು ಸ್ವರ್ಗವನ್ನಾಗಿ ಮಾಡ್ತೈತೆ. ಮನ ಇದ್ದದ್ದು ನಾಮಗುವವರೆಗೆ ನಾವು ನಾಮಸ್ಮರಣೆ ಮಾಡಿದ್ರೆ ಮನುಷ್ಯ ಹೋಗಿ ಮಹಾತ್ಮ. ಮಹಾತ್ಮರಂದ್ರೆ ಯಾರು? ಮತ್ಸರವಿಲ್ಲದವರೇ ಮಹಾತ್ಮರ ವಿವೇಕಾನಂದ ಒಂದ್ ಕಡೆ. ಅದಕ್ಕ ಇಂಥ ಒಂದು ವಿಮಲ ಬ್ರಹ್ಮ ಸಾಕ್ಷಾತ್ಕಾರ ಬೇಕಾದ್ರೆ ನಾಣುವಿನ ಮೂಲವನ್ನು ಶೋಧಿಸಬೇಕು. ನಾವು ನಾನು ಯಾರ ತಿಳ್ಕೊಂಡಿವ ಈ ಶರೀರ ಹಾಕೋತೀವಿ, ಇದಕ್ಕೊಂದು ಹೆಸರತಿ, ಇದೊಂದು ರೂಪ. ಈ ನಾಮರೂಪ ಕೂಡಿ ನಾ ಹುಟ್ಟಿದ ತಾರೀಖು ಹೇಳ್ತೀವಿ ನಾವು. ಹುಟ್ಟಿದ ಹದಿಮೂರು ದಿವಸಕ್ಕೆ ಹೆಸರಿಟ್ಟಾರೆ, ಹುಟ್ಟಿದಾಗ ಯಾವುದೇ ಹೆಸರುಗಳಿಲ್ಲ ನಮಗೆ. ಆಮೇಲೆ ಹನ್ನೆರಡು ದಿವಸಕ್ಕೆ ಆದ್ರೆ ಅಂದ್ರೆ ರೂಪ ಒಂದೈತೆ ನಾಮಿನ. ಹುಟ್ಟಿದ ತಾರೀಖು ಹೇಳ್ತೀವಿ ನೀವು, ಡೇಟ್ ಆಫ್ ಬರ್ತ್. ಅದಕ್ಕಿಂತ ಪೂರ್ವದಲ್ಲಿ ಇದ್ರಿ, ತಾಯಿ ಹೊಟ್ಟಾಗ ಹುಟ್ಟೇ ಇದ್ರಿ ನೀವು. ಎಲ್ಲಿ ಅವಾಗ ರೂಪ ಐತೆ. ಒಂಬತ್ತು ತಿಂಗಳು ಒಂಬತ್ತು ದಿವಸದಿಂದ ಫಸ್ಟ್ ಪಿಂಡೋತ್ಪತ್ತಿ ನಿರ್ಮಾಣ ಆಗಿಲ್ಲ. ಆ ಕ್ಷಣ ಅದು ಬರಿಗಣ್ಣಿಗೆ ಕಾಣಂಗಿಲ್ಲ, ಸೂಕ್ಷ್ಮ ದರ್ಶಕ ಯಂತ್ರದಿಂದ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಅಂದ್ರೆ ನಾನಾ ಆಟ ಸೂಕ್ಷ್ಮದ. ಅಲ್ಲಿ ತಾಯಿ ಹೊಟ್ಟೆಯಲ್ಲಿ ಪಿಂಡೋತ್ಪತ್ತಿ ಆಗುವಂತ ಪೂರ್ವದಲ್ಲಿ ಎಲ್ಲಿದ್ದವ ನಾನಾ? ತಂದೆ ಹೊಟ್ಟೆಯಲ್ಲಿ. ತಂದೆ ಹೊಟ್ಟೆಯಲ್ಲಿ ಬರೋಕ್ಕಿಂತ ಪೂರ್ವದಲ್ಲಿ ಎಲ್ಲಿದ್ದ? ಆಹಾರದಲ್ಲಿ. ಆಹಾರ ಎಲ್ಲಿಂದ ಬಂತು? ಭೂಮಿಯಿಂದ. ನಾಣುವಿನ ಮೂಲ ಭೂಮಿ, ಭೂಮಿ ಮೂಲ ನೀರು, ನೀರಿನ ಮೂಲ ಅಗ್ನಿ, ಅಗ್ನಿಯ ಮೂಲ ವಾಯು, ವಾಯುವಿನ ಮೂಲ ಆಕಾಶ, ಆಕಾಶದ ಮೂಲ ಅಂತರಾತ್ಮ, ಅಂತರಾತ್ಮನ ಮೂಲನೇ ವಿಮಲ ಬ್ರಹ್ಮ. ನಾಣುವಿನ ಮೂಲವನ್ನು ಶೋಧನೆ ಮಾಡ್ತಾ ಹೋದ್ರ ಒಬ್ಬ ಮನುಷ್ಯ ವಿಮಲ ಬ್ರಹ್ಮ ಆಗಿ ಹಿಂದಿರ್ತಾನೆ.